ಮಾಡಿ, ಶೇರ್ ಮಾಡಿ. ಇವಳೆ ಆದ್ಯ my baby.
ಗೀಂದು ಬರ್ತಾ ಇಲ್ಲ ನಮ್ದಕ್ಕೆ.
Hello everyone, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಇವತ್ತು ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲಲ್ಲಿ ಆದ್ಯ ಆ್ಯಕ್ಟ್ ಮಾಡ್ತಿದ್ದಾಳಲ್ವ, ಹಾಗಾಗಿ ಸೆಟ್ಟದೊಂದು ವಿಡಿಯೋ ಮಾಡೋಣ. ಅಲ್ಲಿ ಏನೇನು ಮಾಡ್ತಾಳೆ, ಆರ್ಟಿಸ್ಟೆಲ್ಲ ಜೊತೆ ಎಲ್ಲ ಹೇಗಿರ್ತಾಳೆ, ಆರ್ಟಿಸ್ಟೆಲ್ಲ ಯಾವ ಥರ ಎಂಜಾಯ್ ಮಾಡ್ತಾರೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಸೊ ಇನ್ನು ಶೂಟಿಂಗ್ ಪ್ಲೇಸ್ ಕೂಡ ರೀಚ್ ಆದ್ವಿ ನಾವು. ರೀಚ್ ಆಗೋಷ್ಟರಲ್ಲಿ ಸೊ ಇವತ್ತು ಆ ಮನೆಯವರು ಈ ಮನೆಗೆ ಸಾಲಿಗ್ರಾಮಕ್ಕೆ ಫಂಕ್ಷನ್ ಕರೆಯೋಕ್ಕೆ ಬಂದಿದ್ದರು. ಹಾಗಾಗಿ ಫಸ್ಟ್ ಅವ್ರು ಮೇಕಪ್ ಮಾಡಿಸ್ಕೊಳಕ್ಕೆ ಕುತ್ಕೊಂಡಿದ್ರು. ಅವರೆಲ್ಲ ಆದಮೇಲೆ ಆದ್ಯನಿಗೆ ಯಾವಾಗಲೂ ಲಾಸ್ಟಲ್ಲೇ ಮೇಕಪ್ ಮಾಡಿಸೋದು. ಅಷ್ಟರಲ್ಲಿ ಅವಳಿಗೆ ಡ್ರೆಸ್ ಕೂಡ ಚೇಂಜ್ ಮಾಡಿಸ್ದೆ. ಡ್ರೆಸ್ ಚೇಂಜ್ ಮಾಡಿ ಸೊ ಖಾಲಿ ಇರಲಿಲ್ಲ ಮೇಕಪ್ ಪ್ಲೇಸಲ್ಲಿ, ಬೇರೆ ಯಾರೋ ಮಾಡಿಸ್ಕೊತಾಯಿದ್ರು. Because ಇವತ್ತು ಆರ್ಟಿಸ್ಟ್ ಜಾಸ್ತಿ ಅಲ್ವಾ, ಎರಡು ಮನೆಯೂ ಒಂದೇ ಹತ್ರ ಶೂಟಿಂಗ್ ಮಾಡೋ ಕಾರಣ ಸೊ ಲಾಸ್ಟಲ್ಲೇ ಮಾಡಿಸ್ದೆ. ಇವರಂತೂ ತುಂಬಾ ಜೋಯಲ್ಲು, ಅಂದರೆ ತುಂಬ ಚೆನ್ನಾಗಿ ಮಿಂಗಲ್ ಆಗ್ತಾರೆ, ಅಷ್ಟೇ ಜೋಕ್ ಮಾಡ್ತಾರೆ. ಇವ್ರು ಇರೋ ಕಡೆ ನಗು ಅಂತೂ 101% ನಗು guarantee. So she is a very good entertainer ಅಂತ ಹೇಳ್ತೀನಿ.
Friends, hello friends. 2 ಗಂಟೆ ಮಾಡ್ತೀಯಾ? ಹಾಂ, ಮನೇಲಿ ಮನೆ ಮಲ್ಲೇಶ್ವರಮಲ್ಲಿತ್ತು. ಶೂಟಿಂಗ್ ಎಲ್ಲ ಆ ಕಡೆ ಆಗ್ತವೆ ಅಂದ್ಬಿಟ್ಟು ವಿಜಯನಗರ ಮಾಡಿದೆ. ಈಗ ಜಕ್ಕೂರಿಗೆ ಬರ್ತಾ ಇದ್ದೀನಿ.
ಈ ಥರ ಸಾಕಷ್ಟು ಫನ್ ಮೂಮೆಂಟ್ಸ್ ಇದೆ ಈ ವಿಡಿಯೋದಲ್ಲಿ. ಸ್ಕಿಪ್ ಮಾಡದೆ ಕೊನೆಯವರೆಗೂ ಖಂಡಿತವಾಗ್ಲೂ ನೋಡ್ತೀರಾ ಅಂತ ಭಾವಿಸ್ತೀನಿ. ಸೊ ನೋಡಿ, ಆದ್ಯ ಕೂಡ ತುಂಬಾ ಎಂಜಾಯ್ ಮಾಡ್ತಿದ್ಲು ಅವತ್ತು, ಹ್ಯಾಪಿಯಾಗಿದ್ಲು. ಸೊ because ಅವತ್ತು ನಾವು ಹೋಗಿದ್ದು ಒಂದು 9 o'clock ಅನಿಸುತ್ತೆ, ಸ್ವಲ್ಪ ಲೇಟಾಗಿ ಹೋದ್ವಿ, ಸ್ವಲ್ಪ ಲೇಟ್ ಇತ್ತು ಅಂತ ಹೇಳಿಬಿಟ್ಟು. ಸೊ ಬರೀ ಲಾಕ್ಸು ಲಾಕ್ಸ್ ಅಂತ ರೇಗಿಸ್ತಿದ್ವಿ. ಸೊ ಸ್ನೇಹ ಮ್ಯಾಮ್ ಆದಮೇಲೆ ಸೊ ಇವರು ಕಾಂತಮ್ಮ, ಅಂದರೆ ಇವ್ರ ಹೆಸರು ಆ್ಯಕ್ಚುಲಿ ಭವಾನಿ ಅಂತ ಒರಿಜಿನಲ್ ನೇಮು, ಸೀರಿಯಲ್ಲಿ ಕಾಂತಮ್ಮ ಅಂತ. ಸೊ ತುಂಬಾ ಒಳ್ಳೆಯವರು. ರೇಗಿಸ್ತಿದ್ದೆ ಅವ್ರಿಗೆ, 2 ದಿನಕ್ಕೆ ಮಾತ್ರ ನೀವು ಬಂದಿರೋದು ಸೊಸೆ ಮನೆಗೆ, ನೀವು ಮಗ ಅಂತ ರೇಗಿಸ್ತಿದ್ದೆ. ಅದಕ್ಕೆ ಅವರು ಕೂಡ ಟಾಂಗ್ ಕೊಡ್ತಿದ್ರು ನನಗೆ.
ಆದ್ಯ ಸೋನು ಬ್ಲಾಗ್ಸ್ನ ಫಾಲೋ ಮಾಡಿ, ಆಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ. ಇವಳೆ ಆದ್ಯ my baby.
ಅವ್ರಿಗೆ ಗೊತ್ತಿಲ್ಲ ಚಿನ್ನ.
ನಾನು ಗೊತ್ತಿಲ್ಲ ಅಂತ ಅವ್ರಿಗೆ.
ಸೊ ಫೈನಲಿ ಆದ್ಯ ಕೂಡ ಮೇಕಪ್ಪಿಗೆ ಕುತ್ಕೊಂಡ್ಲು. ಸೊ ಎಲ್ಲರದು ಮುಗೀತು, because ಎರಡು ಮನೆ ಇತ್ತಲ್ವ ಶೂಟಿಂಗ್ ಇವತ್ತು, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಬರೀ ಇದೇ ಮನೆ ಅಂದರೆ ಬೇಗ ಮಾಡಿಸ್ಕೊಂಡು ಬಿಡ್ತಿದ್ಲು, ಅಂದರೆ ಇವರಮ್ಮ ಮತ್ತು ಇವ್ರ ಚಿಕ್ಕಮ್ಮ ಆದ ತಕ್ಷಣ. ಸೊ ಇವಳಿಗೆ ಮೇಕಪ್ ಮಾಡಿಬಿಡ್ತಾರೆ ಯಾವಾಗ್ಲೂ. ಇನ್ನು ಅಪೂರ್ವ ಮ್ಯಾಮ್ ಅವರೇ ಮಾಡ್ಕೊಳ್ತಾರೆ, ಹಾಗಾಗಿ ಜಾಸ್ತಿ ಜನ ಇರೋದಿಲ್ಲ. ಸೊ ಇವತ್ತೇ ಲಾಸ್ಟಲ್ಲಿ ಮಾಡಿಸ್ಕೊಳ್ತಿರೋದು. ಸೊ ಮೇಕಪ್ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಇವ್ರ ಹೆಸರು ರಘು ಸರ್ ಅಂತ. ಸೊ ಯಾವಾಗಲೂ ಇವರೇ ಮೇಕಪ್ಪಿಗೆ ಬರೋದು ಈ ಸೀರಿಯಲ್ ಸ್ಟಾರ್ಟ್ ಆದಾಗಿಂದ. ಅಂದರೆ ಈ ಸೀರಿಯಲ್ ಸ್ಟಾರ್ಟ್ ಆದಾಗಿಂದ ಕಂಟಿನ್ಯೂಸ್ ಆಗಿ ಇವರೇ ಬರ್ತಿದ್ದಾರೆ. ಸೊ ಚೆನ್ನಾಗಿ ಮಾಡ್ತಾರೆ, ಅಂದರೆ ಪಾತ್ರಕ್ಕೆ ಯಾವ ಥರ ಬೇಕೋ ಆ ಥರನೇ ಮಾಡ್ತಾರೆ. ಜಾಸ್ತಿ ಏನು ಮೇಕಪ್ ಓವರಾಗಂತ ಮಾಡಲ್ಲ. ಸೊ ಲೈಟಾಗಿ ಚೆನ್ನಾಗಿ ಮಾಡ್ತಾರೆ, ಲೈಟ್ ವೆಯ್ಟಾಗಿ. ಸೊ ಇನ್ನು ಎಲ್ಲ ರೆಡಿಯಾಗಿ ಸೀನ್ಸ್ ಕೂಡ ಸ್ಟಾರ್ಟ್ ಆಯಿತು. ಅರೌಂಡ್ ಬೆಳಗ್ಗೆ ಇದು 10 o'clock ಅನಿಸುತ್ತೆ ಮೇ ಬಿ. ಸೊ ಆ ಮನೆಯವ್ರು ಬರ್ತಾರೆ, ಅಷ್ಟರಲ್ಲಿ ಇವರು ವರಲಕ್ಷ್ಮಿ ಹೋಗಿ ಸೊ ಮನೆಯವ್ರನ್ನೆಲ್ಲ ಕರೀತಾರೆ, ಮಿನಿಸ್ಟ್ರು ಬಂದಿದ್ದಾರೆ ಬನ್ನಿ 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 ಅಂತ. ಆ ಸೀನ್ನ ನೀವು ಆಲ್ರೆಡಿ ಟಿವಿಯಲ್ಲಿ ನೋಡಿರ್ತೀರ. ಸೊ ಅದೇ ದಿನ ನಾನು ಇದು ಲಾಗ್ಸ್ನ ಮಾಡ್ತಿರೋದು.
ಹಾ, ಬನ್ನಿ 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 ಬನ್ನಿ. ಒಂದೇ ಸರ್ ಕಾಂತಮ್ಮ ಇಲ್ಲ, ಒಂದ್ ಸೆಕೆಂಡ್. ವರಲಕ್ಷ್ಮಿ ಮುಂದೆ ಬಾ, ಶ್ರಾವಣಿ ಮುಂದೆ ಬಾ, ಶ್ರಾವಣಿ ಮುಂದೆ ಅಲ್ಲಿರು ಅಲ್ಲಿರು. ಕಾಂತಮ್ಮ ಅಲ್ಲಿ ಶಾಕಲ್ಲಿ ಫುಲ್ ಗಾಬರಿ ಆಗ್ಬಿಟ್ಟಿದೆ. ಅಲ್ಲಿ ಎಕ್ಸಿಟ್ ಆಗ್ಬಿಡ್ತೀರ ನೀವು ನೋಡಿ. ಇಲ್ಲ ಇಲ್ಲ, ನೀವು ಗಾಬರಿ ಆಗಿ ಇಲ್ಲಿಂದ ಅಂದ್ರೆ ಅವಳು ಹೇಳಿದಾರಲ್ಲ ಈಗ ತಾನೇ ಅವಳ ಹತ್ರ ನೀನ್ ಏನ್ ಮಾಡ್ತೀಯಾ, ಚಿಟಿಕೆ ಹೊಡಿತೀನಿ ಅದೆಲ್ಲ ಹೇಳ್ಬಿಟ್ಟು ಫುಲ್ ಟೆನ್ಷನ್.
ಅಲ್ಲಿಂದ ಓಡ್ ಬಂದಿದ್ದು.
ಅಲ್ಲಿ ಓಡ್ ಬಂದಿರಲ್ಲ, ಫುಲ್ ಟೆನ್ಷನ್ ಆಗಿ ಅವ್ಳಿಗೆ ಅವಾಜ್ ಹಾಕಿದ್ರಲ್ಲ, ಏನೇ ಮಾಡ್ಬಿಡ್ತೀಯಾ ಹಂಗೆ ಹಿಂಗೆ ಅಂತ. ಕಡೆ ಓಕೆ ಓಕೆ ಓಕೆ, ಸಾಕು ಸಾಕು. ಬಾ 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 ಬಾ. ಅಲ್ಲಿ ಗೊತ್ತಾಗ್ಬಿಟ್ಟಿರುತ್ತೆ ನಿನಗೆ, ಗಾಡಿ ನೋಡೇ ಗೊತ್ತಾಗಿರುತ್ತೆ, ಓಡ್ ಬಂದ್ಬಿಡ್ತೀಯ, ಓಡ್ ಬಾ. ಹಾ, ಸುಬ್ಬ ಮೇಲೆ ಕೈ ಹಾಕ್ತಾನೆ ಯಜಮಾನ್ರೆ. ಹಾ, ಸುಬ್ಬ ಮೇಲೆ ಕೈ ಹಾಕಿ ಸರ್, ನಿಮ್ಗೆ ಗೊತ್ತಾಗ್ಲಿ, ಕೈ ಹಾಕಿ. ಕಾಂತಮ್ಮ ಶಾಕು ಅದೇ ನೀವು ಹೇಳ್ತೀರಾ. ಏನ್ ಸುಬ್ಬು ಹೇಗಿದ್ಯಾ ಹೇಗಿದ್ಯಾ? ನೋಡ್ರಿ, ನೀವು ನಮ್ಮ ಮನೆಯವ್ರಿಗೂ ಬಂದಿದ್ದು ತುಂಬಾ ಖುಷಿ ಆಯ್ತು. ಸುಬ್ಬು ಹಾಗೆ ತಗೊಂಡ್ಬಿಡಿ ನೋಡಿ, ಈಗ ತಗೊಂಡು ಒಳಗೆ ಕರಿ ಸುಬ್ಬು. ಹಾ, ಅದೇ ಅದೇ ಅವರು.
ಉಲ್ಟಾ ಆಯ್ತು.
ಆಗ್ಬಿಟ್ಟೈತೆ.
ಯಾರಿಗೆ ಹೇಳು, ನೀನೇ ಹೇಳು ಸರಿ. ಹೇಳು ಹೇಳು.
ಅವ್ರಿಗೂ
ಹೇಳು.
ಆಗ್ಬಿಟ್ಟಿದೆ ನಮ್ದಕ್ಕೆ ಯಾರಿಗೆ ಆಗ್ಬಿಟ್ಟಿದೆ, ನಿಂದಿಗಿಂದು ಬರ್ತಾ ಇಲ್ಲ ನಮ್ದಕ್ಕೆ, ನಿಂದಿಗಿಂದು ಬರ್ತಾ ಇಲ್ಲ ನಮ್ದಕ್ಕೆ, ಮನ್ಸೆಲ್ಲ ಹೋಗೈತೆ.
ಹಾಳಾಗೋಗೈತೆ.
ಆಗ್ಬಿಟ್ಟಿದೆ ಪ್ಯಾರ್ಗೆ.
ಸೊ ನೋಡ್ತಿದ್ದೀರಲ್ಲ ವಿಡಿಯೋದಲ್ಲಿ ಎಷ್ಟು ಫನ್ನಾಗಿ ಸೆಟ್ಟಲ್ಲಿರುತ್ತೆ ಅಂತ, ಹೇಗೆಲ್ಲ ಎಂಜಾಯ್ ಮಾಡ್ತಾರೆ ಸೊ ಆರ್ಟಿಸ್ಟು ಅಂತ. ಸೊ ಇವಳಿಗಂತೂ ತುಂಬ ಖುಷಿ ಇವತ್ತೆಲ್ಲರೂ ಇರೋದು. ಹಾಗಾಗಿ ಅವಳು ಕೂಡ ಸುಮ್ಮನೆ 1-2 ಮಿನಿಟ್ಸ್ ಫ್ರೀ ಆಗಿದ್ಲಲ್ವ, ಹಾಗಾಗಿ ಡ್ಯಾನ್ಸ್ ಮಾಡ್ತಾಯಿದ್ದಾರೆ. Because ಅಲ್ಲಿ ಲೈಟಿಂಗ್ಸ್ ಎಲ್ಲ ಅರೇಂಜ್ಮೆಂಟ್ ಮಾಡ್ತಿದ್ರು ಅಂತ ಬ್ರೇಕ್ ಇತ್ತು ಒಂದು 5 ಮಿನಿಟ್ಸ್, ಹಾಗಾಗಿ ಡ್ಯಾನ್ಸ್ ಮಾಡ್ತಿದ್ದಾಳೆ.
ಕುತ್ಕೊಳ್ಳ ಸೋನಾ. ಏ ಇದು ಹರ್ಷಿತಾ. ಹಾಂ, ಸ್ವಲ್ಪ ಸ್ವಲ್ಪ ಹೇಳು.
ಹಾಯ್ ಎಲ್ರಿಗೂ ನಮಸ್ಕಾರ. ಆದ್ಯ ವ್ಲಾಗ್ಸ್ ಅಲ್ಲ, Aadhya Sonu ವ್ಲಾಗ್ಸ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ನ ನೋಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ.
Aadhya Sonu Vlogs.
ಇವಳೇ ಆದ್ಯ,
ಇದು ನಮ್ಮ ಸೀರಿಯಲ್ ಅಮ್ಮ ಹರ್ಷಿತಾ ಅಮ್ಮ.
ಇದೇ ಈ ಪುಟಾಣಿನೇ ಆದ್ಯ. ಈ ಪುಟಾಣಿನ ನೀವು ಸಪೋರ್ಟ್ ಮಾಡಿ ಬೆಳೆಸಿ. ಹಾಗೆ ಇನ್ಸ್ಟಾಗ್ರಾಮ್ ಕೂಡ ಇದೆ ಆದ್ಯ ಸೋನು ಅಂತ ಹೇಳಿ, ಅದನ್ನು ಕೂಡ ಫಾಲೋ ಮಾಡಿ. ಜೀ ಕನ್ನಡದಲ್ಲಿ ಶ್ರಾವಣಿ ಸುಬ್ರಹ್ಮಣ್ಯದಲ್ಲಿ ಮಾಡ್ತಾ ಇದ್ದಾಳೆ. ಸೊ ಈ ಪುಟ್ಟ ಮಗುನ ಬೆಳೆಸಿ. ಹೇಳೆ.
ಅದೇ ಅಕ್ಕ ಏನು ಹೇಳಿದ್ಲೋ ಅದೇ ಸೇಮ್ ಟು ಸೇಮ್. ಬಾಯ್. ಬೆಳೆಸ್ಬಿಡಿ, ಒಳ್ಳೇದಾಗ್ಲಿ.
ಈ ಮಗು ಬೆಳೀತಾ ಇದೆ ಹೈಟು, ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ಬೆಳೆಸಿ ನೀವು.
ಅವ್ರ ಅಮ್ಮ ಹೇಳಿದ್ದಾರೆ ಸೀನ್ ಮುಗಿಯೋವರೆಗೂ ಉದ್ದ ಆಗ್ಬೇಡ, ಉದ್ದ ಆದ್ರೆ ನಿಂಗೆ ಏಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ಅವ್ರ ಅಮ್ಮ ಕುಳ್ಳಿ ಇದ್ದಾರೆ, ಆಯ್ತಾ? ಇವಳು ಸ್ವಲ್ಪ ಉದ್ದ ಇದ್ದಾಳೆ, ಸ್ವಲ್ಪ ಉದ್ದ ಇದ್ದಾಳೆ, ಅದಕ್ಕೆ ಅವ್ರ ಅಮ್ಮ ಹೇಳ್ತಾ ಇದ್ದಾರೆ.
ಬುದ್ಧುದಾದ್ರೆ ಮೂತಿ ಮೇಲೆ ಅದು ಎಡಿಟ್ ಮಾಡಾಕಿ.
ಸೊ ಒಂದು ಸೀನ್ ಮುಗೀತು. ಸರಿ, ಆದ್ಯ ಕುಡಿಯೋಕ್ಕೆ ನೀರು ಬೇಕು ಅಂತ ಹೇಳಿದ್ಲು, ಹಾಗಾಗಿನೇ ಮೇಲ್ಗಡೆ ರೂಮ್ಗೆ ಹೋಗ್ತಾ ಇದ್ವಿ. ಯಾವಾಗಲೂ ನಾನು ನೀರು ಶೂಟಿಂಗ್ ಸ್ಪಾಟ್ಗೆ ತೊಗೊಂಡು ಹೋಗ್ತೀನಿ, ಅಂದರೆ ಕೆಳಗಡೆ ಎಲ್ಲಿ ಶೂಟ್ ಮಾಡ್ತಿರ್ತಾರಲ್ವ, ಸೊ ಅಲ್ಲಿಗೆ ತೊಗೊಂಡು ಹೋಗ್ತೀನಿ. ಬಟ್ ಇವತ್ತು ಮರೆತ್ಬಿಟ್ಟೆ, ಹಾಗಾಗಿ ಮೇಲೆ ನೀರು ಕುಡಿಯೋಣ ಅಂತ ಬಂದ್ವಿ.
ನೋಡಿ ರೂಮ್ ಹೆಂಗಿದೆ, ಶೂಟಿಂಗ್ ರೂಮ್.
ಸೊ ನೋಡಿ, ಇದೇ ಮೇಲ್ಗಡೆ ರೂಮು. ಕೆಳಗಡೆ ಶೂಟಿಂಗ್ ಎಲ್ಲ ಮಾಡಿದಾದಮೇಲೆ ಡ್ರೆಸ್ ಎಲ್ಲ ಚೇಂಜ್ ಮಾಡ್ತಾರಲ್ಲ, ಸೊ ಇಲ್ಲಿ ಬಂದು ಚೇಂಜ್ ಮಾಡಿಕೊಂಡು
ಬ್ಯಾಗ್ಗಳೆಲ್ಲ ಇಲ್ಲಿ ಇಟ್ಟಿದ್ದಾರೆ.
ನಾನು ಬಂದು ನೀರು ಕುಡಿತಾ ಇದ್ದೀನಿ ಫ್ರೆಂಡ್ಸ್.
ಮತ್ತು ಕೆಳಗಡೆ ಸೀನ್ಸ್ ಇದ್ದರೆ ಹೋಗುವಂಥದ್ದು. ಸೊ ಇದೇ ಶೂಟಿಂಗ್ ರೂಮ್, ಅಂದರೆ ವಿಶ್ರಾಂತಿ ತೊಗೊಳೋ ಕೊಠಡಿ.
ಶೂಟಿಂಗ್ ಮಾಡಿ ಮಾಡಿ ಟಯರ್ಡ್ ಆಯ್ತಾ? ಜಾಸ್ತಿ ಕುಡಿ ಮಗನೆ.
ಅದು ಬೇರೆ ಇದು ಫಸ್ಟು.
One second, okay okay okay, one second. ಈಗ ಪದ್ಮನಾಭ ಲೆಫ್ಟು, ಹಾಂ, ಕಿಶನಮ್ಮ ಲೆಫ್ಟು, ಹಾಂ, ಹಿಂದೆ ಹಿಂದೆ ಹಿಂದೆ, ಕರೆಕ್ಟ್. ಓಕೆ ಸುರೇಶ, ಓಕೆ ಸ್ನೇಹ ಮೇಡಮ್ ಚೂರು ಮುಂದೆ, ಹಾಂ ಅಷ್ಟೇ, ಬೇಗ ಇಷ್ಟು ಬರಬೇಕು. ಓಕೆ ರೆಡಿ, ಟೇಕ್. ಹಾಂ, ಯಾರು ಅದೆಲ್ಲ ಬೇರೆ ಸಪ್ರೇಟ್ ಮಾಡಿ.
ನೀವು ಏನ್ ಗೊತ್ತಾ, ಡಿಸೈನ್ ಸೀರಿಯಲ್ ಮಾಡಿ
ನಾವಿನ್ನು ಹೊರಡ್ತೀವಿ. ನಮ್ಮ ಅತ್ತೆಯವ್ರ ಪರವಾಗಿ ಇನ್ನೊಮ್ಮೆ ಕರೀತಾ ಇದ್ದೀನಿ, ನೀವೆಲ್ಲ ಬಂದು ಉತ್ಸವನ ನಡೆಸ್ಕೊಡ್ಬೇಕು.
ಅಯ್ಯೋ ಯಜಮಾನ್ರೆ, ಇದೆಲ್ಲ ಹೇಳ್ಬೇಕಾ? ಖಂಡಿತ ನಾವು ಬರ್ತೀವಿ.
ಬರ್ತಾರಪ್ಪಾಜಿ, ನಿಮ್ ಮಾತು ಅಂದ್ರೆ ನಮ್ ಮನೆಯವ್ರಿಗೆಲ್ಲ ತುಂಬಾ ಗೌರವ. ನೀವ್ ಕರೆದ್ಮೇಲೆ ಖಂಡಿತವಾಗ್ಲೂ ಬರ್ತಾರೆ.
ಸಾರಿ ನಮ್ಮ, ನಿನ್ನ ಕರೆಯೋದೇ ಮರ್ತ್ಬಿಟ್ಟೆ. ನೀನು ಇವ್ರ ಮನೆ ಮಗಳಿದ್ದಂಗೆ, ನೀನು ಬಾ.
ಖಂಡಿತವಾಗ್ಲೂ ಅಪ್ಪಾಜಿ, ನೀವ್ ಕರೆದ್ಮೇಲೆ ನಾನು ಬರ್ದೇ ಇರ್ತೀನ? ಖಂಡಿತವಾಗ್ಲೂ ಬರ್ತೀನಿ.
ಊಟ ಎಲ್ಲ ಚೆನ್ನಾಗಿತ್ತು, ಮ್ಯೂಟ್ ಅಂತೆ.
ಆ ಸುಬ್ಬು ಮಾತಾಡ್ತಾ ಇರಿ, ನಿಮ್ಮ ನೀವು ಅದು ಮ್ಯೂಟ್ ಅಲ್ಲಿ ಪರವಾಗಿಲ್ಲ.
ಊಟ ಎಲ್ಲ ಚೆನ್ನಾಗಿತ್ತು, ನೀವು ಚೆನ್ನಾಗಿ ಬಾರಿಸಿದ್ರಿ.
ಅದೇ ಗೌರವದಲ್ಲಿ ಆ ಕಾರಲ್ಲಿ ಓದ್ತೀನಿ ಶ್ರಾವಣಿ. ಅದಾದ್ಮೇಲೆ ಕಂಟಿನ್ಯೂ ಬರ್ತೀವಿ ಬರ್ತೀವಿ ಆಕ್ಷನ್.
ಸರಿ,
ಸರ್ ಅಲ್ಲಿಂದ ಕಂಟಿನ್ಯೂ ಆಕ್ಷನ್ ಕಂಟಿನ್ಯೂ ಬರ್ತೀವಿ ಆಕ್ಷನ್.
ಅದೇ ಹಾಂ ಸರಿ, ನಾವೇನು ಬರ್ತೀವಿ. ಬಾ. ಓ, ಅದು ಬೇರೆ ಇದೆಯಾ?
ಒಂದ್ ನಿಮಿಷ ಒಂದ್ ನಿಮಿಷ ಜಾಗ ಬಿಡ.
ಅಯ್ಯೋ, ಹಿಂದಿನ ಓದ್ತಾಳೆ.
ಶ್ರಾವಣಿ
ಬಾಯ್.
ಏನ್ ಮಾಡ್ತಿದ್ಯಾ? ಸುರೇಶ ಸೂರ್ಯ ಏನ್ ಮಾಡ್ತಿದ್ಯಾ? ಓಕೆ ಅಲ್ಲ, ಯಾಕೆ ಹತ್ತಿಲ್ಲ? ಹತ್ಬೇಕು ತಾನೆ, ಎಲ್ಲ ಹೋಗಕ್ ತಾನೆ ಇಟ್ಟಿದ್ದೀನಿ. ಓಪನ್ ಮಾಡಪ್ಪ. ಹಾ ಈಗ ಹತ್ತಿ ಆಲ್ರೆಡಿ ಕೂತೀರಿ ಎಲ್ಲ ಹಿಂದೆ ಹಿಂದೆ ಕೂತ್ರು, ಹಿಂದೆ.
ನೋಡು.
ಬಾಲಣ್ಣ ಹಂಗೆ ಕಾಂತಮ್ಮನ ಮುಖ ನೋಡಿದ್ರಿ. ಕಾಂತಮ್ಮ ಬಾಲಣ್ಣ ನೋಡಿ. ಓಕೆ
ಸೊ ಇನ್ನು ವೈಡ್ ಸೀನ್ಸ್ ಎಲ್ಲ ಮುಗೀತು. ವೈಡಲ್ಲಿ ಏನು ತೊಗೊಂಡಿದ್ರು ದೂರದಿಂದ, ಸೊ ಅದನ್ನು ಈಗ ಕ್ಲೋಸಪ್ಸ್ ತೊಗೊಳ್ತಾ ಇದ್ದಾರೆ, ಅಂದರೆ ಹತ್ತಿರದಿಂದ ತೊಗೊಳ್ತಾ ಇದ್ದಾರೆ. ಸೊ ಈಗ ಇದು ಕ್ಲೋಸಪ್ ಸೀನ್ಸ್ ನಡೀತಾ ಇದೆ. ಸೊ ನೋಡಿದ್ರಿ ಅಲ್ವಾ ಎಷ್ಟು ಕಷ್ಟ ಇರುತ್ತೆ. ನಾವು ಟಿವಿಯಲ್ಲಿ ಅರ್ಧ ಗಂಟೆ ನೋಡ್ಬಿಡ್ತೀವಿ ಸೀರಿಯಲು. ಸೊ ಅದರಿಂದ ಎಷ್ಟು ಜನ ಕೆಲಸ ಮಾಡ್ತಾರೆ, ಲೈಟ್ ಬಾಯ್ಸ್ ಆಗಿರ್ಬೋದು, ಕ್ಯಾಮ್ರಾಮ್ಯಾನ್ಸ್ ಆಗಿರ್ಬೋದು, ಸೊ ಅಸಿಸ್ಟೆಂಟು, ಪ್ರೊಡಕ್ಷನ್ಸು, ತುಂಬಾ ಕಷ್ಟ. ಸೊ ನಾವು ಟಿವಿಯಲ್ಲಿ ನೋಡೋದಕ್ಕೂ ಇಲ್ಲಿ ರಿಯಲಾಗಿ ನೋಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಸೊ ಕಷ್ಟ ಅಂದ್ಕೊಂಡ್ರೆ ಕಷ್ಟ, ಈಸಿ ಅಂದ್ಕೊಂಡ್ರೆ ಈಸಿ ಅಷ್ಟೇ.
ನಾವೇನು ಹೊರಡ್ತೀವಿ. ನಮ್ಮ ಅತ್ತೆಯವ್ರ ಪರವಾಗಿ ಇನ್ನೊಮ್ಮೆ ಕರಿತಾ ಇದ್ದೀನಿ, ನೀವೆಲ್ಲರೂ ಸಾಲಿಗ್ರಾಮಕ್ಕೆ ಬರಬೇಕು.
ಅಯ್ಯೋ ಯಜಮಾನ್ರೆ, ಇಷ್ಟು ಕರೆದ ಮೇಲೆ ಖಂಡಿತ ನಾವು ಬರ್ತೀವಿ ಯಜಮಾನ್ರೆ.
ಖಂಡಿತವಾಗ್ಲೂ ಅಪ್ಪಾಜಿ, ಅವ್ರು ಬಂದೇ ಬರ್ತಾರೆ. ನಿಮ್ ಮಾತಂದ್ರೆ ಅವ್ರಿಗೆ ಎಷ್ಟು ಗೌರವ, ಖಂಡಿತವಾಗ್ಲೂ ಬಂದೇ ಬರ್ತಾರೆ.
ಧನಲಕ್ಷ್ಮಿ ಖುಷಿ. ಹಾ ಶ್ರಾವಣಿ ಏನೋ ಹೇಳ್ತಿದ, mute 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 Shravani Shravani mute mute.
ಸಾರಿ ನಮ್ಮ, ನಿನ್ನ ಕರೆಯೋದೇ
ಹಾ ಹೇಳ್ತಾ ಇರೋ ಶ್ರಾವಣಿ ಡೈಲಾಗು. ಖುಷಿಯಲ್ಲಿ ಮಾತಾಡ್ತಿದ್ದೀರಾ ಮಾತಾಡ್ತಿದ್ದೀರಾ ನೀವೆಲ್ಲ ಮಾತಾಡ್ತಿದ್ದೀರಾ ಮಾತಾಡ್ತಾ ಇದ್ದೀರಾ ಮಾತಾಡ್ತಾ ಇದ್ದೀರಾ ಎಲ್ಲ ಆಯ್ತು ಬನ್ನಿ. ಹಾ ಟರ್ನ್ ಆಗಿ ಸರ್ ಬರ್ತೀವಿ ಅಂತ.
ಆಯ್ತು.
ಶ್ರಾವಣಿ ನೀನು ಬಾಮ್ಮ.
ಪದ್ಮನಾಭ ಅವ್ರು ಇವ್ರು ನೋಡಿದ್ರಿ. ಹಾಂ, ಹತ್ತಿದ್ರು. ಹಾಂ, ಶ್ರಾವಣಿ ಆ ಕಡೆ ಬಂದ್ಬಿಟ್ಟು ಎಲ್ಲ ಎಕ್ಸಿಟ್ ಹೋದ್ರು, ಹಂಗೇ ಹೋದ್ರೆಲ್ಲ. ಆ ಕಡೆ ನೋಡಿದ್ರಿ, ಟಾಟಾ ಮಾಡ್ತಾ ಇದ್ದೀರಾ, ಟಾಟಾ ಮಾಡ್ತೀರಾ. ಸುಬ್ಬ ಅಲ್ಲೇ ಇದ್ದ. ಹಾಂ ಹಾಂ, ಬಾ ಅಲ್ವಾ, ಆಕ್ಷನ್. ಟಾಟಾ ಮಾಡ್ತೀರಾ, ಟಾಟಾ ಮಾಡ್ತೀರಾ. ಹಾಂ, ಹಂಗೆ ಇರು, ಹಂಗೆ ಇರು, ಪರವಾಗಿಲ್ಲ. ಮಾಡಿದ್ರಿ ಬಾಲಣ್ಣ. ಆಮೇಲೆ ಇಲ್ಲಿ ನೋಡಿದ್ರಿ, ಇಲ್ಲಿ ಅಮ್ಮನ ಕಾಂತಮ್ಮನ ನೋಡ್ದಾ ಅನ್ನೋ ಥರ. ಅಲ್ಲ ಅಲ್ಲ, ಚಾಲೆಂಜ್ ಮಾಡಿದ್ದು, ನೋಡ್ದಾನಮ್ಮ ಅನ್ನೋ ಥರ. ರೋಲಿಂಗ್ ಆ್ಯಂಡ್ ಆಕ್ಷನ್. ಹಾಂ, ನೋಡಿದ್ರಿ, ಎಲ್ಲ ಟಾಟಾ ಮಾಡ್ತಾ ಇದ್ರಿ. ಹಾಂ ಹಾಂ, ಕರೆಕ್ಟ್, ಓಕೆ.
ಹೇಳಮ್ಮ, ಹೇಳಮ್ಮ, ಇರ್ಲಿ ಹೇಳಮ್ಮ.
ಸರ್, ನೀವಂದ್ರೆ ನಂಗೆ ತುಂಬಾ ಗೌರವ, ತುಂಬಾ ಅಭಿಮಾನ.
ಮೊನ್ನೆ ಟಿವಿಯಲ್ಲಿ ಮಾತು ಕೇಳಿದೆ. ಆಕ್ಷನ್.
ಸರ್, ನೀವಂದ್ರೆ ನಂಗೆ ತುಂಬಾ ಅಭಿಮಾನ, ತುಂಬಾ ಗೌರವ. ಮೊನ್ನೆ ನೀವು ಟಿವಿಲಿ
ಆಕ್ಷನ್.
ಮೊನ್ನೆ ನೀವು ಟಿವಿಲಿ
ಪುಷ್ಪಮ್ಮ, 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 ಅವಳು ಕರ್ಕೊಂಡು. ಹಾಂ.
Roll and action.
ಮೊನ್ನೆ ಟಿವಿಲಿ ನಿಮ್ಮ ಮಾತುಗಳು ಕೇಳಿದೆ, ಆವಾಗಲೇ ನಮ್ಮ ದೇಶ ಉದ್ಧಾರ ಆಗೋದು.
ನೀವು ನೋಡ್ತಿದ್ರೆ.
ಸೊ ನೋಡಿ, ಇವರು ಋತ್ವಿಕ್ ಅಂತ DOP team. ಇವರು DOP ಅಂದರೆ ಕ್ಯಾಮ್ರಾಮನ್ ಸಂತು ಸರು. ಸೊ ಬ್ರೇಕಲ್ಲಿ ಹಾಲು ಕುಡಿತಾ ಇದ್ದಾರೆ. ನೋಡಿ, ಆರ್ಟಿಸ್ಟೆಲ್ಲ ಏಕೆ ಈ ಥರ ಮೂಗು ಮುಚ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಅಲ್ಲಿ ಸ್ಮೋಕ್ ಹಾಕ್ತಾರೆ. ಸ್ಮೋಕು ಅಂತ ಹೇಳಿದ್ರೆ ಸೊ ಆ ಥರ ಸ್ಮೋಕಲ್ಲ, ಈ ಹೊಗೆ ಅಂದರೆ ಸೀನ್ಸ್ಗೆ ಈ ಥರ ಮನೆಗಳಿಗೆ ಸೊ ಆ ಥರ ಹೊಗೆ ಹಾಕಿದ್ರೇ ಸೀನ್ಸ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಈ ಸ್ಮೋಕ್ ಹಾಕ್ತಾರೆ. ಸೊ ಹಾಗೆ ಆದ್ಯ ಮತ್ತು ಹರ್ಷಿತಾ ಅಂದರೆ ಇವರಮ್ಮ ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರಲ್ಲ ಧನಲಕ್ಷ್ಮಿ ಅವರು, ಸೊ ಅವ್ರ ಜೊತೆ ಒಂದೆರಡು ರೀಲ್ಸ್ ಕೂಡ ಮಾಡ್ಕೊಂಡ್ವಿ. ಸೊ ಇಲ್ಲಿ ಸಾಂಗ್ ಹಾಕಿಲ್ಲ, because copyright ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಮ್ಯೂಟ್ ಮಾಡಿದ್ದೀನಿ ಈ ಸಾಂಗ್ನ. ಅಮ್ಮ ಮಗಳ ಸಾಂಗ್ ಯಾವುದೋ ಇತ್ತು ಅನಿಸುತ್ತೆ, ಸೊ ಅದಕ್ಕೆ ವಿಡಿಯೋ ಮಾಡ್ಕೊಂಡ್ವಿ. ಅದಾದಮೇಲೆ ಸೊ ಸ್ವಲ್ಪ ಬ್ರೇಕ್ ಇತ್ತು ಅಂತ ಹೇಳಿಬಿಟ್ಟು ಇಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡ್ತಿದ್ವಿ ಮರದ ಕೆಳಗಡೆ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಬೇಡಮ್ಮ, ಕೆಮ್ಮು ತಿಂತೀಯ ನೀನು?
I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ.
ತಿನ್ಬಾರ್ದು, ಕೆಮ್ಮು ಜಾಸ್ತಿ ಬರ್ತದೆ.
ಹಾಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಇವಾಗ ಕೆಮ್ತಾ ಇದೆಯಾ?
So keep supporting me. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Love you all, take care, bye.
ಬಂದು.